ಸೊ ಮಸ್ತ್ ಪೈಕಿ ಚಾ ಮಾಡಿದೆ ಬರ್ರಿ ಕುಡಿನೋತ. ಸೊ ಇನ್ನು ಹೋಗೋಣ ಜಾತ್ರೆಗೆ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ನಾ ಇದನ್ನು ನಾ ಮಸ್ತ್ ಇದೆ ನೋಡ್ರಿ, ನೀವೆಲ್ಲ ಮಸ್ತ್ ಇರುತ್ತೆ ಅನ್ಕೋತೇನೆ. ನಾ ಬಂದೆ ನೋಡ್ರಿ ಇವಾಗ ಹತ್ರ ಒಟ್ಟು ಸರ್ತಿಗೆ. ಸೊ ಎತ್ತಿನ ಗಾಡಿ, ಕುದುರೆ ಗಾಡಿ, ಪ್ರತಿಯೊಂದು ಗಾಡಿ ಎಲ್ಲ ಸರ್ತಿ ಷರತ್ತು ಅದಾವ್ರಿ ಇಲ್ಲಿ. ಸೊ ಈ ಜಾತ್ರೆ ಮೂರು ವರ್ಷಕ್ಕೊಮ್ಮೆ ಆಗ್ತೈತಿ. ಸೊ ಅದನ್ನ ನೋಡಕ್ಕೆ ನಾ ಬಂದೆ ನೋಡ್ರಿ. ಸೊ ಈ ವಿಡಿಯೋ ಮೋಸ್ಟ್ ಇಂಟ್ರೆಸ್ಟಿಂಗ್ ಆಗಿರ್ತೈತೆ ಅನ್ಕೋತಾನೆ, ಯಾರು ಸ್ಕಿಪ್ ಮಾಡೋದು ನೋಡ್ರಿ. ಬರ್ರಿ ಮುಂದಿನ ಆಯ್ತು ನೋಡೋಣ ಅಂತ. ಸೊ ಇನ್ನೇನು ಸರ್ತಿ ರೆಡಿ ಆಗತ್ತಾವು ಗಾಡಿಗಳ, ಬಂದ ನೋಡೋಣ ಬರ್ರಿ ಈಗ. ಸೊ ಕುದುರೆ ಗಾಡಿಗಳು ಬರೋದಾವ ನೋಡ್ರಿ ಈಗ. ಸೊ ಕುದುರೆ ಬಂದವ್ರೀಗ. ಕುದುರೆ ಗಾಡಿ ಸರ್ತಿ ಅದಾವು, ಕುಂತು ಕುದುರೆ ಸರ್ತಿ ಅದಾವು, ಎತ್ತಿನ ಗಾಡಿ ಸರ್ತಿ ಅದಾವು. ಎತ್ತಿನ ಗಾಡಿಗಳು ಬಂದಾವ ನೋಡ್ಬೋದು ನೀವು. ಸೊ ನೋಡ್ರಿ ಇಲ್ಲಿ ಎಲ್ಲ ರೆಡಿ ಮಾಡತ್ತಾರ ಈಗ, ಗುಲಾಲ್ ಅದು ಹಚ್ಚಿರಿ. ಸೊ ಇವೇನು ನೋಡತ್ತೀರಿ, ಇವ ಕುದುರೆ ಗಾಡಿ ಸರ್ತಿವ್ರಿ ಇವ.
ಬಹುಮಾನ ಸಿಗಂಗಿಲ್ಲ, ಬಹುಮಾನ ಕೊಡೋದಿಲ್ಲ. ನಮ್ಮ ಕಮಿಟಿ ಎರಡು ಸ್ಪರ್ಧೆಗಳು ಒಂದ್ ಮುಂದ ಒಂದ್ ಮುಂದ ಆ ಗಾಡಿ ಬಿಟ್ಟು ಬೇರೆ ಗಾಡಿ ಯಾರು ಹತ್ತೋದಿಲ್ಲ. ಒಂದ್ ಬೇರೆ ಗಾಡಿ ಯಾವ್ದಾರ ನಾವು ವಿಡಿಯೋದಾಗ ನೋಡಿ ಬಹುಮಾನ ಕೊಡೋರ. ಎಲ್ಲಿ ಯಾರೋ ಜಗಳ ಮಾಡ ನಾವು ಅದನ್ನ ನಿರ್ಣಯ ತಗೊಳಂಗಿಲ್ಲ.
ಸೊ ಕುದುರೆ ಗಾಡಿ ಶರ್ತಿಗೆ ರೆಡಿ ಮಾಡ್ಕೊಳತ್ತಾರ ನೋಡ್ಬೋದು ನೀವು. ಸೊ ಈ ಎರಡು ಶರ್ತಿ ಗಾಡಿ ಷರತ್ತಿಗೆ ಹಚ್ಚುವಂಥ ಕುದುರೆಗಳು ಅದಾವ. ಸೊ ಎರಡು ಪವರ್ಫುಲ್ ಕುದುರೆಗಳು ಕಾಣ್ತಾವ ನೋಡಾಕ ಇಲ್ಲಿಂದ. ಸೊ ಈ ಇನ್ನೊಂದು ಸ್ವಲ್ಪದಾಗ ಅಂದ್ರೆ ಕುದುರೆ ಗಾಡಿ ಶರ್ತಿ ಸ್ಟಾರ್ಟ್ ಆಗ್ತಾವ್ರಿ. ಜನರಲ್ ಮತ್ತು ನೌತರ ಇದಾವ್ರಿ. ಸೊ ಜನರಲ್ ಶರ್ತಿ ಇಪ್ಪತ್ತೊಂದು ಸಾವಿರ ಐತ್ರಿ, ನೌತರ ಹದಿನೈದು ಸಾವಿರ ಐತ್ರಿ. ಸೊ ಇನ್ನೇನು ಗಾಡಿ ಬರೋದಾವು, ಇನ್ನೇನು ಸ್ವಲ್ಪ ಹೊತ್ತಿನ ಸ್ಟಾರ್ಟ್ ಆಗ್ತಾವೆ, ಬರೀ ತೋರಿಸ್ತೇನೆ ನಿಮಗೆ. ಸೊ ಜನರಲ್ ಗಾಡಿ ನೌತರ ಗಾಡಿ ಚಲೋ ಹೋದವ್ರಿ ಈಗ. ಕುದುರೆ ಗಾಡಿ ಶರ್ತಿ ಎತ್ತಿನ ಗಾಡಿ ಇದಾವ್ರಿ. ಸೊ ಎತ್ತಿನ ಗಾಡಿದು ಇಪ್ಪತ್ತೊಂದು ಸಾವಿರ ಬಹುಮಾನ ಎಪ್ಪತ್ತೈದು ಸಾವಿರ ರೂಪಾಯಿ ಐತ್ರಿ. ಸಾರಿ, ಕುದುರೆ ಎತ್ತಿನ ಗಾಡಿ ಫಸ್ಟ್ ಬಹುಮಾನ ಎಪ್ಪತ್ತೊಂದು ಸಾವಿರ ಐತ್ರಿ. ಸೊ ಬರೀ ಈಗ ಶರ್ತಿ ಸ್ಟಾರ್ಟ್ ಆತಾವ, ಹೋಗುನು ಬರೀ ಆತ ರೆಡಿ ಆಗದಾವ. ಇನ್ನೇನು ಶರ್ತಿಗೆ ಸ್ಟಾರ್ಟ್ ಮಾಡದಾರು. ಸೊ ಹಿಂಗಿದ್ರೆ ಕುದುರೆ ಉಳ್ಯಾಡಿ ಐತಿ ತಿಳ್ಕೊರಿ. ಸೊ ಇದು ಮತ್ತೆ ರೇಸಕ್ಕೆ ರೆಡಿ ಐತಿ ತಿಳ್ಕೊಂಬಿಡು. ಸೊ ಇದು ಅಳುಸ್ ತೆಗಿತೈತಿ ಹಿಂಗೆ ಹೊಳ್ಯಾಡಿ, ಒಮ್ಮೆ ಅಳುಸ್ ತೆಗಿ ತಿಳ್ಕೊರಿ, ಮತ್ತೆ ರನ್ನಿಂಗ್ ಬಿಟ್ರೆ ಮತ್ತೆ ರೆಡಿ ಐತಿ. ವಡ ಹೆಂಗೆ ರೀ? ಹತ್ತು ರೀ. ಒಂದು ವಡ ಕೊಡು, ಒಂದು ಏಕ್.
ಲೇಡೀಸ್ ಸೈಕಲ್ ಸೆಟ್ ಇದಾವ ನೋಡ್ರಿ. ಸೊ ಎರಡ ಸೈಕಲ್ ಬಂದವು ಲೇಡೀಸ, ನೋಡ್ಬೋದು ನೀವು. ಇಪ್ಪತ್ತು ಕುದುರೆ ಶರ್ತಿ ಸೆಕೆಂಡ್ ಬೈತ್ ನೋಡ್ರಿ ಅದ. ಸೊ ಕುದುರೆ ಗಾಡಿ ಸರ್ತಿ ಸ್ಟಾರ್ಟ್ ಆಗೋದು ನೋಡ್ರಿ, ತೋರಿಸ್ತೇನೆ ನಿಮ್ಗೆ. ಕುದುರೆ ಹೆಂಗ್ ಮಾಡತೈತಿ ನೋಡ್ರಿ, ಗಾಡಿದ ಅಂಜಾತೈತಿ. ಎಂಟು ಕುದುರೆ ಕುದುರೆ ಎತ್ತ ಗಾಡಿ ರೆಡಿಯಾಗಿ ನಿಂತಿದಾವ ನೋಡ್ಬೋದು ನೀವು. ಸೊ ಈಗ ನಾವು ತರ ವಾಪಸ್ ಬಂದ ಮೇಲೆ ಸೊ ಇವತ್ತಿನ ಬಿಡ್ತಾರೆ ಈಗ. ಈಗ ಹೋಗಿದಾರೆ, ಬರ್ತಾವ ಕುದುರೆ ಗಾಡಿಗಳ. ಸೊ ಅವು ಬಂದ ಕೂಡಲೇ ಹೋಗೋ ಇವ ಇವತ್ತಿನ ಬಿಡ್ತಾರೋ. ಸೊ ಇವು ಬಂದ ಕೂಡಲೇ ಇವು ಜನರಲ್ ಕುದುರೆ ಗಾಡಿ ಬಿಡ್ತಾರೆ. ಸೊ ಇವು ಜನರಲ್ ಕುದುರೆ ಗಾಡಿ ಹೋಗಿ ಬಂದಾದ್ಮೇಲೆ ಬಿಡ್ತಾರೋ ಲಾಸ್ಟ್ ಎತ್ತಿನ ಗಾಡಿ ಶರ್ತಿ ಬಿಡ್ತಾರೆ. ಅದು ದೊಡ್ಡ ಲಾಸ್ಟ್ ಶರ್ತಿ, ಅದು ಲಾಸ್ಟ್ ಅದಾದ್ಮೇಲೆ ಗಾಡಿ ಶರ್ತಿ ಎಂಡ್ ಆಗ್ತೈತಿ. ಸೊ ಇಷ್ಟು ಇದು ಫಸ್ಟ್ ಬತ್ ನೋಡ್ರಿ, ಎಷ್ಟು ಗ್ಯಾಪ್ ಇಟ್ಟು ಬಂದ ನೋಡ್ರಿ, ಇನ್ನ ಗಾಡಿ ಬರತಾವು. ಸೊ ಜನರಲ್ ಗಾಡಿ ರೆಡಿ ಅದು ನೋಡ್ರಿ. ಇಪ್ಪತ್ತೊಂದು ಸಾವಿರ ರೂಪಾಯಿ ಬಹುಮಾನ ಗಾಡಿಗಳ. ಸೊ ಇಷ್ಟು ಗಾಡಿಗಳು ಬಂದವು, ಎಲ್ಲ ಪವರ್ಫುಲ್ ಕುದುರೆ ಗಾಡಿ ಅದಾವು ನೋಡ್ರಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಗಾಡಿ ಬಂದ ನೋಡ್ರಿ ಜನರಲ್. ಇವೆಲ್ಲ ಹತ್ತು ಅಲ್ಲ ಅಲ್ಲಿ ಹಚ್ಚಿದ ಕುದುರೆ ಗಾಡಿ. ಇನ್ನೇನು ಕೆಲವು ಸೆಕೆಂಡ್ದಾಗ ಗಾಡಿ ಬಿಡ್ತಾರ ನೋಡ್ರಿ. ಜನರಲ್ ಗಾಡಿ ಇದ ಫಸ್ಟ್ ಫಸ್ಟ್ ಪ್ರೈಸ್ ಬತ್ ನೋಡ್ರಿ ಇದ. ಇದು ಎರಡನೇದು ನೋಡ್ರಿ, ಸೆಕೆಂಡ್ ಪ್ರೈಸ್ ಅದ.
ನೋಡ್ರಿ ಅದ ಲೇಟ್ ಆಯ್ತು ಬರಾಕ.
आमच्या पंच कमिटी सांगून गाडी अजून दोन गाड्या गाड्या यायला लागल्यात.
ಸೊ ಈಗ ಕುದುರೆ ಎತ್ತ ಬಿಡ್ತಾರ ನೋಡ್ರಿ, ಈಗ ರೆಡಿ ಆಗಿದಾವು.
आमच्या पंच कमिटी सांगल्याशिवाय गाडी सोडायचं नाही. याला ನಮ್ಮ ಪಂಚ ಕಮಿಟಿಯವರ ಹೇಳುವ ಮಟ್ಟ ಗಾಡಿ ಬಿಡಬಾರ್ದು. ದಯಮಾಡಿ ಎಲ್ಲ ಶಕ್ತಿ ಶಕ್ತಿನ
ಟೋಟಲ್ ಹತ್ತು ಗಾಡಿ ಅದಾವ ನೋಡ್ರಿ. ಹೋದಿವ ಕುದುರೆ ಗಾಡಿ ಪಲ್ಟಿ ಆಯ್ತು ನೋಡ್ರಿ, ಗಾಡಿ ಅಟ್ಟ ಹೋಗೈತಿ. ಡ್ರೈವರ್ ಇಲ್ಲೇ ಬಿದ್ದ, ಮೋತಲಿ ಕೆತ್ತಿತ್ರಿ, ಒಂದ ಮೋಟರ್ ಸೈಕಲ್ ಅಡ್ಡ ಬತ್ತು.
ಮಟ್ಟ ಗಾಡಿ ಹೊಡೆದ್ರೆ
ಇದ ನೋಡ್ರಿ ಲಾಸ್ಟ್ ಎತ್ತುಗಳ ಗಾಡಿ ಸರ್ತಿ ಎಲ್ಲಾ ಸರ್ತಿ ಮುಗಿದು ರೀ. ಸೊ ಇದ ಫೈನಲ್ ಸರ್ತಿ ಎತ್ತುಗಳ ಗಾಡಿ ಇಷ್ಟು ಬಂದ ನೋಡ್ರಿ.
ರೇಸ್
ಎಷ್ಟು ಒಂದು ಎರಡು ಮೂರ ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಗಾಡಿ ಬಂದಾವ್ರಿ.
ಗಾಡಿ ನಾವು ಕ್ಯಾನ್ಸಲ್ ಮಾಡೋರಿಲ್ಲ. ನಾವು ಪಂಚ ಕಮಿಟಿ ಬಂದ್ ಹೇಳೋ ಮಟ್ಟ ಗಾಡಿ ಯಾರು ಹತ್ತೋದಿಲ್ಲ.
ಸೊ ಎಪ್ಪತ್ತೈದು ಸಾವಿರ ರೂಪಾಯಿ ಫಸ್ಟ್ ಪ್ರೈಸ್ ಐತಿ, ಎಪ್ಪತ್ತೈದು ಸಾವಿರ ರೂಪಾಯಿ.
ಮನಾಪ್ರಮಾणे तुम्ही गाडी लावल्या तर परत सोडणार, नाहीतर आम्ही रेस कॅन्सल करणार.
ಸೊ ಇಷ್ಟು ಗಾಡಿಗಳು ಬಂದವು
एवढं लक्षात घ्या.
ನೋಡ್ರಿ.
तुम्ही किती वेळा सांगितलं तुमच्या मनापाने करू नका. तुम्ही गाडी लावू नका म्हणतो तरी आणून गाडी लावू नका. ಗಾಡಿ ಬಿಡಂಗಿಲ್ಲ. ಗಾಡಿ बैलगाडी रेस सोडणार नाही. गाडी मागे घ्यावा लागल. आम्ही पंच कमी येऊन एक दोन तीन म्हणून म्हणा गाडी सोडायचं नाही. आता तुम्ही सांगितलं ऐकत नाही म्हणून आम्ही इथं बसलेलो आहे. सगळे पट्ट्याच्या आत गाडी घ्यावा. व्हिडिओ शूटिंग आहे आणि सीसीटीव्ही पण बसवले आम्ही. तुम्ही नंतर भांडे आम्ही ऐकणार नाही. तुम्ही तिकडे जावा, आम्ही घरी जातो इथं.
ಬಿಡುಕಿಂತ ಮೊದಲ ಗಾಡಿ ಪಂಚ ಕಮಿಟಿಯವ್ರ ಗಾಡಿ ಬಿಡುಕಿಂತ ಮೊದಲ ಗಾಡಿ ಬಿಡದಾರ ನೋಡ್ರಿ, ಅದನ್ನ ಹೇಳತ್ತಾರ ಅವ್ರ.
तुम्ही किती काही केलं तर आम्ही गाडी सोडणार नाही.
ನಾವು ಪಂಚ ಕಮಿಟಿ ಅವ್ರ ಗಾಡಿ ಬಿಡುತಕ ನೀವು ಗಾಡಿ ಬಿಟ್ರೆ ಕ್ಯಾನ್ಸಲ್ ಮಾಡ್ತೇವೆ ಗಾಡಿ, ಬಕ್ಸಸ್ ಕೊಡಂಗಿಲ್ಲ, ಇಲ್ಲ ವಾಪಸ್ ಬಿಡಕ್ಕೆ ಹಚ್ತೇವೆ, ರದ್ದು ಮಾಡ್ತೇವೆ ಅನ್ನತ್ತಾರ.
तुम्ही आम्ही मागे गाडी घेईपर्यंत गाडी सोडणार नाही. सगळ्या गाडी मागे घ्या. ಯಾರು ಬಿಲ್ಲ ಇಲ್ಲ ಹೋಗ್ಬರ್ರಿ. ಒಟ್ಟ ನಮ್ಮ ಪಂಚ ಕಮಿಟಿ ಯಾರು ಹೋಗ್ಬರ್ರಿ.
ಸೊ ಗಾಡಿ ಆ ಸೈಡ್ ಅಲ್ಲೇ ಹೋಗ್ಬೇಕಾಗಿತ್ತು. ಸೊ ಇಲ್ಲಿಂದ ಬಂದು ಈ ಕಡೆದ ಬಂದ ಇಲ್ಲೇದ ಗಾಡಿ ಹೋಯ್ತು ನೋಡ್ರಿ. ಸೊ ಈಗ ಏನು ಮಂದಿ ನೋಡತ್ತಾರಲ್ರಿ. ಸೊ ಇಲ್ಲಿಂದ ಜಿಗಿಸ್ಕೊಂಡು ಹೋದ್ರ ಗಾಡಿ ನೋಡ್ಬೋದು ನೀವು. ಸೊ ಗಾಡಿ ಕ್ರೇಜ ಗಾಡಿ ನಾದೇಟಿರ್ಬೇಕು ನೀವು ವಿಚಾರ ಮಾಡ್ರಿ ನೀವು. ಅದೇ ಇಲ್ಲಿ ಇಲ್ಲಿ ಇಲ್ಲೇದ ಗಾಡಿ ಹೋದವು, ಎತ್ತಿನ ಗಾಡಿ ಜಿಗಿಸ್ಕೊಂಡು ಹೋದ್ರಿ. ಯಾರೇ ಮಂದಿ ದೋಷಕರ ಗತಿ ಏನಾಗಬೇಕು ಹೇಳ್ರಿ. ಸೊ ಈ ಟೆಂಟ್ ಎಲ್ಲ ಮುರ್ಕೊಂಡು ನೋಡ್ರಿ, ಎಲ್ಲ ಕಟ್ಟಿಗೆ ಎಲ್ಲ ಬದ್ದವು. ಸೊ ಇದೆಲ್ಲ ಕಿತ್ಕೊಂಡು ಇಲ್ಲೇ ಹೋಯ್ತ್ರಿ ಗಾಡಿ.
ಎತ್ತಿನ ಕಾಲಿಗೆ ಯಾವ ಥರ ಆಗೈತಿ ನೋಡ್ರಿ, ಬಾಲಿಗೆ ಅದು ರಗತ್ ಬರತೈತಿ. ನಂಬರ್ ಬಂದ ನೋಡ್ರಿ, ಎತ್ತಿನ ಮೂನ್ಯಾಗ ರಗತ್ ಬರತೈತಿ ಪಾಪ. ಮುಗುದಾನ್ ಜಗ್ಗಿದಾರ, ಯಾವ ಥರ ಮಾಡಿದಾರ ನೋಡ್ರಿ ಇವ್ರು. ಈ ಥರ ನೋವಾಗಿದಾವ್ರಿ ಅವಕ್ಕ. ಸೊ ಓಡಿ ಬಂದ್ಮೇಲೆ ಸೊ ಇವು ಏನು ಎತ್ತುಗಳು ನೋಡತ್ತಿರಲ್ಲ, ಇವು ಎತ್ತುಗಳ ರೇಟ್ ಹನ್ನೆರಡು ಲಕ್ಷ ರೂಪಾಯಿ ಆಗೈತಿ ನೋಡ್ರಿ ರೇಟ್. ಅಚ್ಚ ಕಡೆ ಎತ್ತಿಂದ ಆರು ಲಕ್ಷ, ಈ ಎತ್ತಿಂದ ಆರು ಲಕ್ಷ, ಹನ್ನೆರಡು ಲಕ್ಷ ರೂಪಾಯಿ ಎತ್ತುಗಳು ರೀ. ಸೊ ಎತ್ತುಗಳು ಕರೆಂಟ್ ಹೊಡಿದು ಕರೆಂಟ್ ಪಿನ್ ನೋಡ್ರಿ, ಎತ್ತುಗಳು ಇದ್ರಲ್ಲಿನ ಕರೆಂಟ್ ಹೊಡಿತಾರ ನೋಡ್ರಿ. ಇವು ಶರ್ತಿ ಸುಮ್ಮ ಓಡಂಗಿಲ್ಲ ರೀ, ಕರೆಂಟ್ ಶಾಕ್ ಕೊಡ್ತಾರೆ. ಈಗ ತೋರ್ಸ್ನಲ್ಲ, ಅವತ್ತು ಆ ಮಷೀನಲ್ಲಿ ಬ್ಯಾಟ್ರಿ ಜೋಡಿಸಿ ಕರೆಂಟ್ ಶಾಕ್ ಕೊಟ್ಟು ಓಡಿಸ್ತಾರೆ ಇವತ್ತನ್ನ.
ड्रायव्हर बनणं सुखाचं नाही. टू व्हीलर कोणी चालवा, फोर व्हीलर कोणी चालवा, हो. आणि ब्रेक लावला तरी लागत नाही अशा.
ಹಾಯ್ ಗೈಸ್, ಜಾತ್ರೆ ಮುಗಿಸ್ಕೊಂಡು ಜಸ್ಟ್ ಈಗ ಮನೆಗೆ ಬಂದೆ ನೋಡ್ರಿ, ಸರತಿ ಅದು ಮುಗಿಸ್ಕೊಂಡ. ಸೊ ಇನ್ನೂ ಒಂದಿನ ಜಾತ್ರೆ ಇದೆ, ಟೋಟಲ್ ಜಾತ್ರೆ ಐದು ದಿನ ಜಾತ್ರೆ ಐತದ. ಸೊ ನಾಳೆ ದೇವರ ಆಡಿಸ್ತದ ಲಗ್ಮೋ ಒಂದು ದೇವ್ರ ಜಾತ್ರೆ, ದೇವರದು ಆಡಿಸ್ತಾರೆ. ಸೊ ಇವತ್ತು ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ಸೊ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅನ್ಕೋತಾನೆ, ಎಂಜಾಯ್ ಮಾಡಿರ್ತ ಅನ್ಕೋತಾನೆ. ಸೊ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಪಕ್ಕ ಡಿಸ್ಲೈಕ್ ಮಾಡಿರಿ. ಸೊ ಮತ್ತೆ ಸಿಗೋನು ನಾಳೆ ಬ್ಲಾಗ್ದಾಗ, ಇನ್ನೊಂದು ಬ್ಲಾಗ್ ಕಂಟಿನ್ಯೂ ಮಾಡ್ತೇನೆ, ಮತ್ತೊಂದು ದಿನ ಹೋಗೋಣ ನಾಳೆ. ಸೊ ಮತ್ತೆ ಸಿಗೋಣಂತ್ರಿ ಮುಂದಿನ ಬ್ಲಾಗ್ನಾಗ. ಅಲ್ಲಿವರೆಗೂ take care, tata, bye bye.